ಚಿನ್ನರ ಮತದಾನ ಕಿಡ್ಸ್ ಎಲೆಕ್ಷನ್ ದಿನಾಂಕ ಹತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಗರದ ಎಚ್ಆರ್ಎಸ್ ಕಾಲೋನಿಯಲ್ಲಿ ಹುಮಾ ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಪ್ರೌಢಶಾಲೆಯಲ್ಲಿ ಶಾಲಾ ಮಟ್ಟದ ಚುನಾವಣೆ ಪ್ರಕ್ರಿಯೆಯನ್ನ ನಡೆಸಲಾಯಿತು. ಶಾಲಾ ಚುನಾವಣೆ ಪ್ರಚಾರದಲ್ಲಿ ಮಕ್ಕಳು ತಮ್ಮ ಚುನಾವಣಾ ಪ್ರಣಾಳಿಕೆಯನ್ನ ಮತದಾರರ ಮುಂದೆ ಪ್ರಸ್ತುತಪಡಿಸಿ ಚುನಾವಣೆಯ ಭರ್ಜರಿ ಪ್ರಚಾರವನ್ನ ಮಾಡಲಾಯಿತು. ನಂತರ ಶಾಲೆಯಲ್ಲಿ ಶಾಲಾ ಎಲೆಕ್ಷನ್ ಕಮಿಷನ್ ರವರ ಮೂಲಕ ಚುನಾವಣೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಚುನಾವಣಾ ಕಮಿಷನರ್ ಆಗಿ ಶ್ರೀಮತಿ ಚಂದ್ರಿಕಾ ಹಾಗೂ ಅಸಿಸ್ಟೆಂಟ್ ಎಲೆಕ್ಷನ್ ಕಮಿಷನರ್ ಆಗಿ ಕುಮಾರಿ ಶಾಂಭವಿ ಹಾಗೂ ವಿಭಾಗಗಳ ಮುಖ್ಯಸ್ಥರಾಗಿ ಶ್ರೀಮತಿ ವಿಮಲಾಕ್ಷಿ ಹಾಗೂ ಸುನೀತಾ, ಕಾವ್ಯ, ಅಂಬಿಕಾ, ಅಂಜಲಿ, ಫರ್ಜಾನ್, ನಾಜ್ನೀನ್, ಇರಾಮ್, ತಸ್ಕಿನ್, ಅಬ್ಸಾನಾ ಶಿಕ್ಷಕಿಯರು ಈ ಒಂದು ಚುನಾವಣೆ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತಾ ಸುಸಜ್ಜಿತ ಮತ್ತು ಉತ್ತಮ ರೀತಿಯಲ್ಲಿ ಹುಮಾ ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಶಾಲೆಯ ಚುನಾವಣೆ ಪ್ರಕ್ರಿಯೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರಾದ ಶ್ರೀಮತಿ ಶಾಹೀನ್ ಕೌಸರ್, ಶ್ರೀಮತಿ ಸೈಫ್ ಆಫ್ರೀನ್ ಕೌಸರ್ ಹಾಗೂ ಜುನೇದ್ ಅಖ್ತರ್ ಮತ್ತು ಎಲ್ಲ ಸಿಬ್ಬಂದಿ ಹಾಗೂ ಆಡಳಿತ ವರ್ಗದವರು ಉಪಸ್ಥಿತರಿದ್ದರು.
Good morning everyone. Good morning.
ಇವತ್ತೇನು ಎಲೆಕ್ಷನ್ ಐತಲ್ಲ ನಮ್ಮ ಸ್ಕೂಲಾಗ.
ಇವತ್ತು ಯಾವ ಡೇ ಐತಿ ನಮ್ಮ ಸ್ಕೂಲಲ್ಲಿ?
ಸ್ಯಾಟರ್ಡೆ ನಮ್ ಸ್ಕೂಲಲ್ಲಿ ನಾವ್ ಏನ್ ಸೆಲೆಬ್ರೇಟ್ ಮಾಡಕ್ ಇವತ್ತು?
ಎಲೆಕ್ಷನ್ ಡೇ ಐತಿಲ್ಲ? ವೋಟಿಂಗ್ ಡೇ ವೋಟಿಂಗ್ ಡೇ ಮಾಡಕ್ ಕುಂತೀವಿಲ್ಲ. ನಿಮ್ದೆಲ್ಲ ಓಟು ನಮ್ಗೆ ಹಾಕ್ರಿ. ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಸಾಲ್ವ್ ಮಾಡಿಸ್ತೀವಿ. ಏನಾದ್ರೂ ಆಗ್ಬೇಕಂದ್ರೆ ಅದನ್ನ ಡೆವಲಪ್ ಮಾಡ್ತೀವಿ. ಹ್ಮ್ ನೀವೆಲ್ಲ ಪೆನ್ ಪಾರ್ಟಿಗೆ ಹಾಕ್ಬೇಕು.
ನೀವು ಪೆನ್ ಪಾರ್ಟಿಗೆ ಹಾಕ್ರಿ ಓಟು. ನಿಮ್ದೇನಾದ್ರು
ಏನಾದ್ರೂ ಫೆಸಿಲಿಟೀಸ್ ಮಾಡಿಸ್ತೀವಿ ನಾವು. ನೀವು ರೆಗ್ಯುಲರ್ ಆಗಿ ಸ್ಕೂಲಿಗೆ ಬರಬೇಕು ಫೆಸಿಲಿಟೀಸ್ ಮಾಡ್ಬೇಕಂದ್ರೆ. ನೀವೆಲ್ಲ ನಿಮ್ಮ ಮಿಸ್ಸಿಗೆ ಹೇಳಿ ಲೀಸ್ಟ್ ಮಾಡಿಸಿ ಕೊಡ್ರಿ ಏನಾದ್ರೂ ಆಗ್ಬೇಕಂದ್ರೆ.
ಇಲ್ಲಿ ನೋಡ್ರಿ, ನಿಮ್ ಚಾಟ್ಸ್ ಎಲ್ಲ ಹಿಂಗ್ ಹಾಕಿರಲ್ಲ, ಹಿಂಗಿರಲ್ಲ ಎಲ್ಲ.
ಏನಾದ್ರು
ಇಲ್ಲೆಲ್ಲ ಫುಲ್ ಇದಾಗಿರುತ್ತೆ. ಆ ತರ ವೈರ್ ಹಾಕ್ಸಿ ಚಾಟ್ ಹಾಕ್ಸ್ತೀವಿ.
ನೀವು ನಮ್ಗೆ ಓಟ್ ಹಾಕಿದ್ರೆ ಎಲ್ಲ ಮಾಡಿಸ್ತೀವಿ. ಫ್ಯಾನ್ ಇಲ್ಲ, ಫ್ಯಾನ್ ಫ್ಯಾನ್ ಹಾಕ್ಸ್ತೀವಿ.
ಫ್ಯಾನ್ ಇಲ್ಲ, ಫ್ಯಾನ್ ಹಾಕ್ಸ್ತೀವಿ ಹೇಳ್ರಿ.
ಓಟ್ ಹಾಕ್ತಿರಿಲ್ಲ? ಹಾಕ್ತಿರಿಲ್ಲ? ಯಾವ ಪಾರ್ಟಿಗೆ ಹಾಕ್ತೀರಿ?
Vote for pen party.
Vote for Vote for Vote for.